ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಕನ್ನಡವೇ
ಸತ್ಯ, ಕನ್ನಡವೇ ನಿತ್ಯ.
ಕನ್ನಡವೇ ಸತ್ಯ,
ಕನ್ನಡವೇ ನಿತ್ಯ.
बोलो कर्नाटक माता की, बोलो कर्नाटक माता की, ವಂದೇ ವಂದೇ
ಜೈ. ಮಾತರಂ. ಮಾತರಂ.
ಒಂದು ಕೈ ಕೆಲಸ ಕಸ್ಕೊಂತಿದ್ವಿ, ಒಬ್ರು ಮಾತಿನ ಮಾತು ಕಸ್ಕೊಂಡು ಈ ಶಾಲೆ ಕೆಲಸ ಮಾಡಿವಿ. ಅದಕ್ಕೆ ಹಿರಿಯರಾಗಿ ಮಂಜುನಾಥ್ ಬಡಿಗೇರ್ ಸರ್ ಬಹಳ ಅತ್ಯುತ್ತಮವಾದ ಕೆಲಸ ಮಾಡ್ಯಾರ. ನನಗ ಬಹಳ ತೃಪ್ತಿಯಾದ್ರ ಅಂದ್ರೆ ಏನು ಅಂದ್ರೆ, ಬಡಿಗೇರ್ ಸರ್ ಒಂದ್ ದಿವ್ಸ ರಜೆ ಹಾಕಿದ್ರ ಒಂದನೇ ಎರಡನೇ ಮೂರನೇ ಹುಡುಗರು ಸರ್ ನಮ್ ಸರ್ ಬರಂಗಿಲ್ಲನ್ರಿ. ಉಳಿದಿಷ್ಟ ಅವರ ಜೀವನದ ಸರ್ವ ಕಾರ್ಯಗಳು ಮುಂದಿನಕ್ಕೆ ಆ ಬಸವನಾಳಕ್ಕ ಬಸವನಗರಕ್ಕ ಮಂಜುನಾಥ ಹೋಗ್ಯಾನ. ಹಾಗಾಗಿ ಇಬ್ರು ದೇವ್ರು ಕೂಡ್ಯಾರಲ್ಲೇ, ಆ ಊರು ಸುಧಾರಣೆ ಆಗ್ಲಿ ಅಂತಕ್ಕಂಥ ಮಾತು ಹೇಳ್ತಾ ಬಡಿಗೇರ್ ಗುರುಗಳ ಕುರಿತಾಗಿ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತಾನೆ. ಅವರಿಗೆ ದೇವರ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಸಾಫ್ಟ್ವೇರ್ ಹಾಕಿ ಕಳಿಸ್ಯಾನ. ಏನಂತಂದ್ರೆ, ಕೆಲಸ ಮಾಡೋದು, ಮನುಷ್ಯ ಕೆಲಸ ಮಾಡೋದು, ಯಾವುದೇ ಕೆಲಸವನ್ನ ಅತಿ ಮೆಚ್ಚಿನಿಂದ ಇಚ್ಛೆ ಪಟ್ಟು ಪ್ರೀತಿಯಿಂದ ಮಾಡ್ತಕ್ಕಂಥ, ಅದು ದೊಡ್ಡದಿರ್ಲಿ ಸಣ್ಣದಿರ್ಲಿ, ಆ ಒಂದು ಗುಣ ಏನೈತಿ ಮಂಜುನಾಥ್ ಬಡಿಗೇರ್ ಗುರುಗಳನ್ನ ಒಬ್ಬ ಅತ್ಯುತ್ತಮ ಶಿಕ್ಷಕ, ಆದರ್ಶ ಶಿಕ್ಷಕ ಆಗ್ಲಿಕ್ಕೆ ಸಹಾಯ ಮಾಡೈತಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಈ ಊರಿಗೆ ಆಗಮಿಸಿದಾಗ ಬಹಳಷ್ಟು ಖುಷಿಯಿಂದ ಬಂದಿದ್ದೆ ನಾನು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಖುಷಿ ಬಹಳ ಖುಷಿ ಇತ್ತು ನನಗೆ. ಯಾಕಂದ್ರೆ ಇದು ನಮ್ಮೂರು, ನಮ್ಮ ಹೆಮ್ಮೆ ಅನ್ನೋ ಒಂದು ಅಭಿಮಾನವನ್ನು ನಾನು ಮನದಲ್ಲಿಟ್ಟುಕೊಂಡು ಸ್ವತಃ ನನ್ನೂರಿನಲ್ಲಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ ಅನ್ನೋ ಒಂದು ಭಾವನೆಯಿಂದ ಪ್ರತಿಯೊಂದು ವಿಷಯದಲ್ಲಿ ನಾನು ಬಹಳಷ್ಟು ಆಸಕ್ತಿಯಿಂದ ಕಾಳಜಿ ವಹಿಸಿ ಪ್ರತಿಯೊಂದು ಹಂತದಲ್ಲಿ ಯಾವುದು ಶಾಲಾ ಶೈಕ್ಷಣಿಕ ಪ್ರವಾಸವಾಗಿರ್ಬೋದು, ಪ್ರತಿಭಾ ಕಾರಂಜಿಯಲ್ಲಿ ಹಾಗೂ ಸ್ಪೋರ್ಟ್ಸ್ಗಳಲ್ಲಿ ಪ್ರತಿಯೊಂದು ನಮ್ಮೂರಿನ ಮಕ್ಕಳು ಭಾಗವಹಿಸಬೇಕು. ನಮ್ಮೂರಿನ ಹೆಸರು ಹುನಗುಂದ ತಾಲೂಕಿನಲ್ಲಿ ಎಲ್ಲ ಕಡೆ ಹೆಸರು ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅಷ್ಟು ಪ್ರಯತ್ನ ಪಟ್ಟು ನಮ್ಮ ಜೊತೆಗೆ ಎಲ್ಲ ಶಿಕ್ಷಕರು ಕೂಡ ಅಷ್ಟೇ ಸಹಕಾರ ಕೊಡ್ತಾ ಇದ್ರು. ಪ್ರಥಮವಾಗಿ ನಾವು ಎಲ್ಲ ಶಿಕ್ಷಕರಿಗೂ ಹಾಗೂ ಇಲ್ಲಿ ಇರ್ತಕ್ಕಂಥ ಮುಖ್ಯ ಗುರುಗಳಿಗೂ ಬಹಳಷ್ಟು ನನಗೆ ಸಹಕಾರ ಕೊಟ್ಕೊಂತ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಊರಿನ ಎಲ್ಲ ಜನರಿಗೂ ಒಂದು ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಬಂದು 16 ವರ್ಷದ ಮೇಲೆ 4 ತಿಂಗಳಾಯ್ತು ಈ ಊರಿಗೆ ಬಂದು. ಪ್ರತಿಯೊಂದು ಹಂತ ಹಂತವಾಗಿ ನಾವು ಈ ಶಾಲೆಯನ್ನು ಸುಧಾರಿಸ್ತಾ ಬಂದಿದ್ದೀವಿ. ಪ್ರತಿಯೊಂದು ವಿಷಯದಲ್ಲಿ ಕೂಡ, ಯಾವ ವಿಷಯದಲ್ಲಿ ಕೂಡ ನಾವು ಶಾಲಾ ಒಂದು ಇಲಾಖೆಯಲ್ಲಿರುವಾಗಿರು ಇಲ್ಲಿರ್ತಕ್ಕಂಥ ಒಂದು ಯಾವುದೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು ಕೂಡ ಊರಿನವರು ಅಷ್ಟು ಸಹಕಾರ ಕೊಡ್ತಾ ಇದ್ರು. ಅದಕ್ಕಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.